ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ದಿನಾಂಕ 6, 15 ಹಾಗೂ 24 ಸಂಖ್ಯೆಯಲ್ಲಿ ಜನನವಾಗಿರತಕ್ಕಂತಹ ವ್ಯಕ್ತಿಗಳ ಸ್ವಭಾವ ಯಾವ ರೀತಿ ಇರುತ್ತೆ, ಯಾವ ವಿಚಾರದಲ್ಲಿ ಅವರು ಅವ್ರನ್ನ ಸರಿಪಡಿಸ್ಕೊಂಡ್ರೆ ವಿಶೇಷ ಲಾಭವನ್ನು, ಭಗವಂತನ ಅನುಗ್ರಹವನ್ನು ಈ ಜನ್ಮದಲ್ಲಿ ಪಡಿಬೋದು, ಈ ದಿನಾಂಕದಲ್ಲಿ ಜನವಾಗಿರ್ತಕ್ಕಂಥವರ ಸ್ವಭಾವ ಯಾವ ರೀತಿ ಇರುತ್ತೆ, ಅವರ ಆಗುಹೋಗುಗಳು ಯಾವ ರೀತಿ ಇರುತ್ತೆ, ಅವರು ಯಾವ ವಿಚಾರಕ್ಕೆ ಯಥೇಚ್ಛವಾಗಿ ತಲೆ ಕೆಡಿಸ್ಕೊಳ್ತಾರೆ, ಅವರ ಪ್ಲಸ್ ಪಾಯಿಂಟ್ ಏನು, ಅವರ ಮೈನಸ್ ಪಾಯಿಂಟ್ ಏನು ಅಂಥೇಳಿ ಈ ಸಂಚಿಕೆಯಲ್ಲಿ ಸಂಖ್ಯಾಶಾಸ್ತ್ರದ ಮುಖಾಂತರ ತಿಳಿಸ್ಕೊಡ್ತೇನೆ. ಈ ನಂಬರ್ಗಳೆಲ್ಲವೂ ಕೂಡ ಶುಕ್ರನ ಸಂಖ್ಯೆ ಆಗಿರುತ್ತೆ. ಇವರು ಶೃಂಗಾರ ಪ್ರಿಯರು. ಯಥೇಚ್ಛವಾಗಿ ಶೃಂಗಾರವನ್ನು ಮಾಡಿಕೊಳ್ಬೇಕು, ನಾನು ತುಂಬ ಚೆನ್ನಾಗಿ ಕಾಣಬೇಕು, ಡ್ರೆಸ್ಸಿಂಗ್ ಸೆನ್ಸ್ ತುಂಬ ಚೆನ್ನಾಗಿರಬೇಕು, ಐಷಾರಾಮಿ ವಸ್ತುಗಳನ್ನು ಬಳಸ್ಕೊಳ್ಬೇಕು, ಈ ಥರ ಅಭಿಲಾಷೆ ಇರತಕ್ಕಂಥ ವ್ಯಕ್ತಿಗಳು. ಇವರಿಗೆ ತುಂಬ ಜನ ಸ್ನೇಹಿತರು ಇರ್ತಾರೆ. ಹಾಗೆಯೇ ಇವರನ್ನ ಸ್ನೇಹಿತರಾಗಿ ಮಾಡ್ಕೊಳ್ಬೇಕು ಅಂತ ತುಂಬ ಜನ ಆತುರತಿರುತ್ತಾರೆ. ಅಂದರೆ ಅಂಥ ಚೆನ್ನಾಗಿರತಕ್ಕಂತಹ ವ್ಯಕ್ತಿತ್ವ, ಎಲ್ಲರನ್ನೂ ಕೂಡ ಅಟ್ರಾಕ್ಷನ್ ಆಗತಕ್ಕಂಥ ವ್ಯಕ್ತಿತ್ವ ಇವ್ರದ್ದು. ತುಂಬ ಬೇಗ ಅಟ್ರಾಕ್ಷನ್ ಒಳಗಾಗ್ತಾರೆ. ಯಾರನ್ನೇ ನೋಡಿದ್ರು ಈ ವ್ಯಕ್ತಿ ಜೊತೆ ನನ್ನೊಂದು ಫ್ರೆಂಡ್ಶಿಪ್ ಇರಬೇಕಪ್ಪ ಅಂತ ಹೇಳ್ತಕ್ಕಂತಹ ಮನಸ್ಥಿತಿ ಉಳ್ಳತಕ್ಕಂಥವರು. ಸದಾಕಾಲ ಗಂಭೀರವಾಗಿರ್ತಾರೆ. ಎಲ್ಲಿ ಮಾತಾಡಬೇಕು, ಎಲ್ಲಿ ನಗಬೇಕು, ಎಲ್ಲಿ ಮೌನವಾಗಿರಬೇಕು ಇವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಗಾಂಭೀರ್ಯತೆಯನ್ನು ತುಂಬ ಚೆನ್ನಾಗಿ ಈ ದಿನಾಂಕದಲ್ಲಿ ಜನವಾಗಿರ್ತಕ್ಕಂಥವ್ರು ಕಾಪಾಡ್ಕೊಳ್ತಾರೆ. ಸ್ನೇಹಿತ ಕಷ್ಟದಲ್ಲಿದ್ದಾನೆ, ಅದು ಯಾವುದೇ ಸಂದರ್ಭವಾಗಿರಲಿ, ಯಾವುದೇ ಸ್ಥಳವಾಗಿರಲಿ, ಈ ಸಂಖ್ಯೆಯಲ್ಲಿ ಜನವಾಗಿರ್ತಕ್ಕಂಥವ್ರು ಜೊತೆಗೂ ನಿಂತ್ಕೊಳ್ತಾರೆ. ಅಬ್ಸರ್ವ್ ಮಾಡಿ. ಸ್ನೇಹಿತರಿಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಸ್ನೇಹಕ್ಕೆ ಪ್ರಾಣವನ್ನು ಕೊಡಲು ಸಿದ್ಧರಾಗಿರ್ತಕ್ಕಂಥ ಸಂಖ್ಯೆಯವರು ಇವರು. ಸದಾಕಾಲ ಯಾರೇ ಸ್ನೇಹಿತರು ಯಾವುದೇ ಸಂಕಷ್ಟದಲ್ಲಿದ್ದರೂ ಕೂಡ ಇವರಿಗೆ ಸಹಾಯ ಮಾಡೋ ಅನುಗ್ರಹ ಇರುತ್ತೋ, ಸಹಾಯ ಮಾಡತಕ್ಕಂಥ ಶಕ್ತಿ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಯೋಚನೆ ಮಾಡೋದಿಲ್ಲ, ಆದರೂ ಕೂಡ ಹೋಗಿ ಸಹಾಯವನ್ನು ಮಾಡ್ತಾರೆ. ಎಲ್ಲೋ ಮುಂದೊಂದು ದಿನ ನನ್ನ ಕಷ್ಟಕ್ಕೆ ಈ ವ್ಯಕ್ತಿ ನಿಂತ್ಕೊಳ್ತಾನೆ ಅಂತೇಳಿ ಆ ದೊಡ್ಡ ಗುಣ ಇರತಕ್ಕಂಥವ್ರು ಅಂತ. ನೀವು ಏನೇ ಕೆಲಸ ಕೊಡಿ ಈ ಸಂಖ್ಯೆಯಲ್ಲಿ ಜನವಾಗಿರ್ತಕ್ಕಂಥವ್ರಿಗೆ, ಆನ್ ಟೈಮ್ ಎಲ್ಲರಿಗಿಂತ ಕ್ರಿಯೇಟಿವಿಟಿನ ಯೂಸ್ ಮಾಡಿಕೊಂಡು ಕೆಲಸ ಮುಗಿಸಿರ್ತಾರೆ. ಯಾವುದರಲ್ಲೂ ಕೂಡ ನಾನು ನ್ಯೂನತೆಯನ್ನು ತೋರಿಸ್ಕೊಳ್ಬಾರ್ದು ಸಮಾಜಕ್ಕೆ ಅಂತ ಒದ್ದಾಡ್ತಿರ್ತಾರೆ. ಸದಾಕಾಲ ಪರ್ಫೆಕ್ಟ್ ಆಗಿರಬೇಕು, ಟೈಮಲ್ಲಿ ಪಂಕ್ಚುಲಿಟಿ ಮೇಂಟೈನ್ ಮಾಡಬೇಕು, ಈ ಥರ ನಾನಾ ಆಲೋಚನೆಗಳನ್ನು ತಮಗೆ ತಾವು ಸ್ವಲ್ಪ ಇನ್ನೂ ಕೂಡ ಪಕ್ವವಾಗಬೇಕು, ಇದನ್ನು ಸರಿ ಮಾಡ್ಕೋಬೇಕು, ಇನ್ನೂ ಕೂಡ ಡಿಸಿಪ್ಲಿನ್ ಕಲಿಬೇಕು, ಈ ಥರ ಸಿಸ್ಟಮ್ಯಾಟಿಕ್ಕಾಗಿ ಬದುಕಬೇಕು ಅಂತ ತುಂಬ ಆಸೆ ಇರತಕ್ಕಂಥ ವ್ಯಕ್ತಿಗಳು, ಹಾಗೆ ಬದುಕುವಂಥ ವ್ಯಕ್ತಿಗಳು. ಯಾರ ಮೇಲೂ ಸ್ವಲ್ಪ ಅಸೂಯೆ ಪಡೋದಿಲ್ಲ. ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ನಮ್ಮವರೇ, ಆತ ಚೆನ್ನಾಗಿದ್ರೆ ನನ್ನ ಕಷ್ಟಕ್ಕೆ ಮುಂದೆ ಭವಿಷ್ಯದಲ್ಲಿ ಆಗ್ತಾನೆ ಅಂತ ಮನಸ್ಥಿತಿ ಇರತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಸದಾಕಾಲ ಮನಸ್ಸನ್ನು ತಿಳಿಯಾಗಿಟ್ಕೊಳ್ತಾರೆ, ಶುದ್ಧಿಯಾಗಿಟ್ಕೊಳ್ತಾರೆ, ಧನಾತ್ಮಕ ಆಲೋಚನೆಗಳನ್ನು ಜಾಸ್ತಿ ಯೋಚನೆ ಮಾಡ್ತಾ ಹೋಗ್ತಾರೆ. ಇವರಿಗೆ ಏನೇ ಕೆಲಸವನ್ನು ಕೊಡಿ, ಅದನ್ನು ತುಂಬ ಶ್ರದ್ಧೆಯಿಂದ, ತುಂಬ ನಿಯತ್ತಿನಿಂದ ಕೊಟ್ಟ ಕೆಲಸವನ್ನು ಚಾಚು ತಪ್ಪದೆ ಮಾಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಯಾವ ವಿಚಾರಕ್ಕೂ ಕೂಡ ಅಹಮ್ಮನ್ನು ತೋರಿಸೋದಿಲ್ಲ, ಯಾವುದು ಕೂಡ ನನಗೆಲ್ಲವೂ ಬರುತ್ತೆ ಅಂತ ನಾನು ದೊಡ್ಡ ಪಾಂಡಿತ್ಯವನ್ನು ಹೊಂದಿದ್ದೇನೆ ಅಂತ ಎಲ್ಲೂ ಕೂಡ ಬೀಗೋದಿಲ್ಲ. ತುಂಬ ಸರಳವಾಗಿ ಎಲ್ಲವನ್ನು ಕೂಡ ನಡೆಸ್ಕೊಳ್ತಾ ಹೋಗ್ತಾರೆ. ಆದರೆ ಬಳಸತಕ್ಕಂಥ ಎಲ್ಲ ವಸ್ತುಗಳು ಆಲ್ಮೋಸ್ಟ್ ಆಲ್ ಐಷಾರಾಮಿ ವಸ್ತುಗಳಾಗಿರುತ್ತೆ. ಇವರು ಸ್ವಲ್ಪ ಕಾಸ್ಟ್ಲಿ ಇರತಕ್ಕಂತಹ, ಸ್ವಲ್ಪ ಸ್ಟ್ಯಾಂಡರ್ಡ್ ಇರತಕ್ಕಂಥ ವಸ್ತುಗಳು, ನಿಮಗೆ ಅರ್ಥವಾಗಲಿ ಅಂತ ನಿಮ್ಮ ಭಾಷೆಗಳಲ್ಲಿ ಮಾತಾಡ್ತಾ ಇದ್ದೇನೆ. ಆ ಥರ ವಸ್ತುಗಳನ್ನು ಯೂಸ್ ಮಾಡ್ಕೊಳ್ಳೋಕೆ ತುಂಬ ಆತುರತಿರ್ತಾರೆ. ಸದಾಕಾಲ ನಮ್ಮ ಬ್ರ್ಯಾಂಡನ್ನೇ ಯೂಸ್ ಮಾಡಬೇಕು, ಸ್ವಲ್ಪ ಸ್ಟ್ಯಾಂಡರ್ಡನ್ನು ಮೇಂಟೈನ್ ಮಾಡಬೇಕು ಅಂತ ಇರತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ. ಹಾಗೆಯೇ ಈ 6, 15, 24 ಯಾರು ಜನನವಾಗಿರ್ತಾರೋ ಅವರು ಯಾವುದೇ ವಿಚಾರಕ್ಕೂ ಭಯನೇ ಪಡೋದಿಲ್ಲ. ನಮ್ಮಲ್ಲಿ ಸತ್ಯತೆ ಇದ್ದರೆ, ನಾನು ಮಾಡ್ತಕ್ಕಂಥ ಕೆಲಸ ಪರ್ಫೆಕ್ಟ್ ಆಗಿದ್ರೆ ಮುಂದೆ ಇರತಕ್ಕಂಥ ವ್ಯಕ್ತಿ ಯಾರೇ ಆಗಿರಲಿ ನಾನು ಧೈರ್ಯವಾಗಿ ಕೆಲಸವನ್ನು ಮಾಡ್ತೇನೆ. ತುಂಬ ಧೈರ್ಯ ಇರತಕ್ಕಂಥ ವ್ಯಕ್ತಿಗಳಿರ್ತಾರೆ. ಎಷ್ಟೋ ಸರಿ ಕೆಲವು ವಿಚಾರಗಳು ಅವರಿಗೆ ಒಳಪಡೋದೇ ಇಲ್ಲ. ಅಂತಹ ವಿಚಾರಗಳ ಬಗ್ಗೆ ಕಿಂಚಿತ್ತು ಕೂಡ ತಲೆ ಕೆಡಿಸ್ಕೊಳ್ಳದೆ ತಾನಾಯಿತು ತನ್ನ ಕೆಲಸವಾಯಿತು ಅಂತ ಇರತಕ್ಕಂಥ ವ್ಯಕ್ತಿಗಳು ಉತ್ತಮ ಜ್ಞಾನವನ್ನು ಹೊಂದಿರ್ತಾರೆ, ಉತ್ತಮ ಕೌಶಲ್ಯತೆಯನ್ನು ಹೊಂದಿರ್ತಾರೆ. ಇವರ ಅಂಡರಲ್ಲಿ ಯಾರನ್ನೇ ಕೊಡಿ, ತುಂಬ ಚೆನ್ನಾಗಿ ಮೋಟಿವೇಟ್ ಮಾಡಿ ಒಳ್ಳೆ ಕೆಲಸವನ್ನು ಕಲಿಸ್ತಾರೆ ಅಂತ. ಪ್ರಮುಖ ಒಬ್ಬ ವ್ಯಕ್ತಿ ಕೆಲಸವನ್ನು ಕಲಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಖಂಡಿತ ಆ ಕೆಲಸದಲ್ಲಿ ನಾನು ಪಕ್ವವಾಗಿದ್ದೇನೆ, ಅಂದರೆ ಚೆನ್ನಾಗಿ ಕಲ್ತ್ಕೊಂಡಿದ್ದೇನೆ, ಹಿಡಿತವಿದೆ ಕೆಲಸದ ಮೇಲೆ ಅಂತ. ಖಂಡಿತ ಈ ಸಂಖ್ಯೆಯಲ್ಲಿ ಜನವಾಗಿರ್ತಕ್ಕಂಥವ್ರಿಗೆ ಕೆಲಸದ ಮೇಲೆ ಯಥೇಚ್ಛವಾಗಿ ಹಿಡಿತವಿರುತ್ತೆ. ದುಂದು ವೆಚ್ಚ ಮಾಡ್ತಾರೆ, ಅನ್ನೆಸೆಸರಿ ಖರ್ಚುಗಳನ್ನು ಜಾಸ್ತಿ ಮಾಡ್ತಾರೆ. 2 ರೂಪಾಯಿ ಖರ್ಚಾಗೋ ಕಡೆ 5 ರೂಪಾಯಿಂದ 10 ರೂಪಾಯಿ ಅಷ್ಟು ಹಣಕಾಸನ್ನು ಖರ್ಚು ಮಾಡತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಆದರೆ ತಿಳಿದಿರಲಿ, ಅವರಿಗಿಂತ ಸ್ವಲ್ಪ ಮಟ್ಟ ಕೆಳಗಿದ್ರೂ ಪರವಾಗಿಲ್ಲ, ಅವರು ಯಾವ್ದಾರ ಒಳ್ಳೆ ಪಾಯಿಂಟ್ಸ್ಗಳನ್ನ ಹೇಳ್ತಾ ಇದ್ದಾರೆ, ಕರೆಕ್ಟಾಗಿರ್ತಕ್ಕಂಥ ಮಾಹಿತಿಗಳನ್ನು ತಿಳಿಸ್ತಾ ಇದ್ದಾರೆ, ತಪ್ಪನ್ನು ಮಾಡಿ ಆ ವ್ಯಕ್ತಿಯನ್ನು ತಿದ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಇವ್ರ ಮೇಲೂ ಈತ ನನ್ನ ಎಂಪ್ಲಾಯಿ, ನನಗಿಂತ ಕೆಳಗಡೆ ಇರತಕ್ಕಂಥವನು, ಅಕ್ಸೆಪ್ಟ್ ಮಾಡ್ಕೋಬೇಕು ಮಾಡಬಾರ್ದು, ಆ ಥರ ಯಾವುದೇ ಮನಸ್ಥಿತಿ ಇರೋದಿಲ್ಲ. ಖಂಡಿತವಾಗಿಯೂ ಎಲ್ಲವನ್ನು ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಯಾರಿಗೆ ಈ ಅಕ್ಸೆಪ್ಟೆನ್ಸಿ ಲೆವೆಲ್ ತುಂಬ ಚೆನ್ನಾಗಿರುತ್ತೋ ಆ ವ್ಯಕ್ತಿನ ಎಲ್ಲಿ ಬಿಟ್ಟರು ಕೂಡ ಬದುಕ್ಬೋದು. ಅದೇ ರೀತಿ ಇವ್ರನ್ನ ನೀವು ಕಾಡಲ್ಲಿ ಬಿಟ್ಟರು ಕೂಡ ಇರುಸು ಮುರುಸು ಆಗದೆ ಅವ್ರ ಜೊತೆ ಉತ್ತಮ ಬಾಂಧವ್ಯವನ್ನು ವೃದ್ಧಿ ಮಾಡಿಕೊಂಡು ಅದರಲ್ಲೇ ಎಷ್ಟು ತಮಗೆ ಬೇಕೋ ಅಷ್ಟೆಲ್ಲ ಅಚ್ಚುಕಟ್ಟಾಗಿ ಮಾಡಿಕೊಂಡು ಜೀವನ ಮಾಡತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಆದರೆ ತಿಳಿದಿರಲಿ, ಇವರಿಗೆ ಅಕ್ಟೋಬರ್ ಹಾಗೂ ನವೆಂಬರ್ ಸ್ವಲ್ಪ ನಷ್ಟದ ಮಾಸ. ಅಷ್ಟು ಲಾಭವನ್ನು ಇವರು ಅಪೇಕ್ಷೆ ಮಾಡೋದು ತುಂಬ ಕಷ್ಟವಾಗುತ್ತೆ. ಜಂಬ ಇರುತ್ತೆ ಕೆಲವರಿಗೆ, ನಾನೆಲ್ಲ ಸ್ವಲ್ಪ ಶ್ರೀಮಂತನಾಗಿದ್ದೇನೆ ಅಥವಾ ಎಲ್ಲ ರೀತಿಯ ಸವಲತ್ತುಗಳನ್ನು ಭಗವಂತ ಕರುಣಿಸಿಕೊಟ್ಟಿದ್ದಾನೆ ಅಂತೇಳಿ ಹೊರಗಡೆ ಸ್ವಲ್ಪ ಜಂಬ ಮಾಡತಕ್ಕಂಥ ಪರಿಸ್ಥಿತಿಗಳು ಇವರೇ ಸೃಷ್ಟಿ ಮಾಡಿ ಸ್ವಲ್ಪ ತೋರ್ಬಳಕೆ ಜಾಸ್ತಿ ಮಾಡ್ತಾರೆ. ಶೃಂಗಾರವನ್ನು ಮಾಡ್ಕೊಳ್ಳೋದಕ್ಕೆ, ರೆಡಿಯಾಗೋದಕ್ಕೆ ಸುಮ್ಮನೆ ಅನ್ನೆಸೆಸರಿ ಟೈಮನ್ನು ಖರ್ಚು ಮಾಡ್ತಾರೆ. ಅಷ್ಟು ನೆಸೆಸರಿನೇ ಇರೋದಿಲ್ಲ. ಅರ್ಧ ಗಂಟೆ ಮುಗಿಯತಕ್ಕಂಥ ಕೆಲಸವನ್ನು 2 ಅವರ್ಸ್ ಮಾಡತಕ್ಕಂತಹ ಸನ್ನಿವೇಶವನ್ನು ಸೃಷ್ಟಿ ಮಾಡ್ಕೊಳ್ತಾರೆ. ಆ ಥರ ತುಂಬ ಅನ್ನೆಸೆಸರಿ ಟೈಮನ್ನು ವೇಸ್ಟ್ ಮಾಡ್ತಕ್ಕಂಥ ಜನರಾಗಿರ್ತಾರೆ. ಇವರಿಗೆ ಏನಾದರೂ ಕೋಪ ಬಂದುಬಿಟ್ರೆ ಎಲ್ಲವನ್ನು ಕೂಡ ಹಾಳು ಮಾಡಿಬಿಡ್ತಾರೆ. ಅಂದರೆ ಎಲ್ಲ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ, ಇವ್ರಿಗೆ ಬರತಕ್ಕಂಥ ಸಣ್ಣ ಕೋಪ ಸಂಪೂರ್ಣ ಎಲ್ಲವನ್ನ ಸರ್ವನಾಶ ಮಾಡ್ಬಿಡುತ್ತೆ. ನಿಮಗೆ ಅಬ್ಸರ್ವೇ ಮಾಡೋಕ್ಕಾಗೋದಿಲ್ಲ. ಆಡತಕ್ಕಂಥ ಮಾತಿನ ಮೇಲೆ ಕೆಲವು ಬಾರಿ ಹಿಡಿತವಿರೋದಿಲ್ಲ. ಕೋಪ ಬಂದಾಗ ಮನೆಯನ್ನು ಸುಂದರವಾಗಿ ಇಟ್ಕೊಳ್ಬೇಕು, ಅದನ್ನು ಸರಿ ಮಾಡಬೇಕು, ಇದನ್ನು ಸರಿ ಮಾಡಬೇಕು ಅಂತ ತಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಿಕೊಂಡು ಮನಸ್ಥಿತಿಗಳನ್ನು ಹಾಳು ಮಾಡ್ಕೊಳ್ತಾರೆ. ತುಂಬ ಬೇಗ ಜನರನ್ನು ನಂಬ್ತಾರೆ, ಕೆಲವು ವಿಚಾರಕ್ಕೆ ಮೋಸ ಕೂಡ ಹೋಗ್ತಾರೆ. ಚಿಂತೆ ಇವರನ್ನ ಬಿಟ್ಟು ಇರೋದೇ ಇಲ್ಲ. ಎಲ್ಲ ಕೊಟ್ಟಿದ್ರೆ ಭಗವಂತ ಏನೋ ಕಳ್ಕೊಂಡಿರ್ತಕ್ಕಂಥ ಮನಸ್ಥಿತಿಲಿ ಬದುಕತಕ್ಕಂತಹ ಜನರಾಗಿರ್ತಾರೆ. ಹಾಗಾಗಿ ಯಾವುದಕ್ಕೆ ಎಷ್ಟು ಯೋಚನೆ ಮಾಡಬೇಕು, ಯಾವುದಕ್ಕೆ ಎಷ್ಟು ಒತ್ತನ್ನು ಕೊಡಬೇಕು ಅಷ್ಟು ಕೊಟ್ಟರೆ ಮಾತ್ರ ಜೀವನ ಚೆನ್ನಾಗಿರುತ್ತೆ. ಎಲ್ಲವನ್ನೂ ಮಾಡ್ತೇನೆ, ಎಲ್ಲವನ್ನು ಕಲ್ತ್ಕೊಳ್ತೇನೆ, ಎಲ್ಲದಕ್ಕೂ ಎಲ್ಲ ಸಮಯಗಳನ್ನು ಕೊಡ್ತೇನೆ ಅಂತ ಹೋದರೆ ಖಂಡಿತವಾಗಿಯೂ ಚಿಂತೆ ಕಷ್ಟ ನಿಮ್ಮನ್ನು ಜಾಸ್ತಿಯೇ ಕಾಡಿಸುತ್ತೆ. ಇನ್ನು ಯಾವ ವ್ಯಕ್ತಿಗಳೊಂದಿಗೆ ಸ್ನೇಹ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ದಿನಾಂಕ 3, 9 ಸಂಖ್ಯೆಯಲ್ಲಿ ಜನವಾಗಿರೋದೊಂದಿಗೆ ಉತ್ತಮ ಸ್ನೇಹವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮೆಲ್ಲ ರೀತಿಯ ಕಷ್ಟ ಸುಖಗಳಿಗೆ ಅವರು ಸದಾಕಾಲ ಸಹಾಯ ಮಾಡ್ತಾರೆ. ಇನ್ನು ದಿನಾಂಕ 2, 4, 7 ತಟಸ್ಥ ಕಡೆ ಲಾಭವೂ ಇರೋದಿಲ್ಲ, ನಷ್ಟವೂ ಇರೋದಿಲ್ಲ, ಏನೋ ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗಿ ಹೋಗ್ತಾ ಇರ್ಬೋದು ಅಂತ ಸಿಚುವೇಶನ್ಸ್ಗಳನ್ನ, ಸನ್ನಿವೇಶಗಳನ್ನು ಇವ್ರ ಜೊತೆ ನೀವು ಫೇಸ್ ಮಾಡ್ಬೋದು. ಇನ್ನು ಅದೃಷ್ಟದ ಬಣ್ಣ ಯಾವುದು ಅಂತ ಹೇಳಿದ್ರೆ ಬಿಳಿ, ವೈಟನ್ನು ಬಳಸ್ಕೊಳ್ಳಿ, ಹಳದಿ ಎಲ್ಲೋವನ್ನು ಬಳಸ್ಕೊಳ್ತಕ್ಕಂಥದ್ದು, ನೀಲಿ ಬ್ಲೂ. ಈ ಮೂರು ಬಣ್ಣಗಳನ್ನು ಯಥೇಚ್ಛವಾಗಿ ಬಳಸ್ಕೊಳ್ಳಿ. ಖಂಡಿತವಾಗಿಯೂ ಶುಭವನ್ನು, ಲಾಭವನ್ನು ನೀವು ಕಾಣುವಂತರಾಗ್ತೀರ. ಪ್ರಮುಖ ಯಾರು ದಿನಾಂಕ 6, 15, 24ರಲ್ಲಿ ಜನರವಾಗಿರ್ತಾರೋ ಲಕ್ಷ್ಮಿ ಆರಾಧನೆ ಮಾಡತಕ್ಕಂಥದ್ದು ಯಥೇಚ್ಛವಾಗಿ. ಎಷ್ಟು ಲಕ್ಷ್ಮಿ ಆರಾಧನೆ ಮಾಡ್ತೀರೋ ಅಷ್ಟು ನಿಮ್ಮ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಹಾಗೂ ಭಗವತಿಯ ಅನುಗ್ರಹದಿಂದ ಸಂಪೂರ್ಣ ಮನಸ್ಸಿನ ಇಷ್ಟೈಶ್ವರ್ಯ ಸಹಿತವಾಗಿ ಧನಕನಕ ಇಷ್ಟೈಶ್ವರ್ಯ ಪ್ರಾಪ್ತಿ ಮಾಡ್ಕೊಳ್ಬೋದು. ಹಾಗೂ ನೀವು ಅಂದ್ಕೊಂಡಿರತಕ್ಕಂತಹ ಜೀವನವನ್ನು ಸುಖಕರವಾಗಿ ನಡೆಸ್ಕೊಂಡು ಹೋಗ್ಬೋದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಲಕ್ಷ್ಮೀನ ಆರಾಧನೆ ಮಾಡ್ಕೊಳ್ಳಿ. ಭಗವತಿ ಮನಸ್ಸಿನ ಇಷ್ಟೈಶ್ವರ್ಯಗಳನ್ನು ಸದಾಕಾಲ ನಿಮಗೆ ಈಡೇರಿಸ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ನಂಬರೊಂದಿಗೆ ಸಿಗೋಣ. ಆ ಭಗವಂತ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆ ಆರೋಗ್ಯವನ್ನು ಕೊಡಲಿ ಅಂತೇಳಿ ಆಶಿಸ್ತೇನೆ. Bhavishya darshana ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಮ್ಮ ಚಾನಲ್ನ ನಿಮ್ಮೆಲ್ಲ ಆತ್ಮೀಯರೊಂದಿಗೆ ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೇನೆ. ಶುಭಮಸ್ತು.